Kaatera picture ನೋಡಿದಿರಾ? ನೋಡಿಲ್ದೇ ಇದ್ರೆ ನೋಡಿ ನೀವು. ಅಮಾನವೀಯವಾದಂಥ ಕ್ರೂರವಾದಂಥ ಜಾತಿ ಪದ್ಧತಿಯ ಬಿಸಿ ಹೇಗಿತ್ತು ಅಂತ ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ಇನ್ನೂ ಒಂದು ಬಹಳ ಮುಖ್ಯವಾದಂಥ ಕಾಯ್ದೆ ತಂದಿದ್ರ ಬಗ್ಗೆ ಪರಿಚಯ ಮಾಡಿದ್ದಾರೆ, ಉಳವನ್ಗೆ ಭೂಮಿ ಅನ್ನೋ ಕಾಯ್ದೆ. 1ನೇ ಏಪ್ರಿಲ್ 1974ರಲ್ಲಿ ದೇವರಾಜ್ ಅರಸು ಅವರು ಅದನ್ನ ತಂದರು. ಏನು ಅಂತ ನಿಮಗೆ ಗೊತ್ತಿಲ್ಲ, ಅದು ಉಳವನ್ಗೆ ಭೂಮಿ ಅಂದ್ರೆ ಏನು ಅಂತ ನಿಮಗೆ ಗೊತ್ತಿಲ್ಲ. ಏನಪ್ಪಾ ಅಂದ್ರೆ, ಸಪೋಸ್ ಒಬ್ಬನ ಹತ್ರ ಸಾವಿರಾರು ಎಕರೆ ಭೂಮಿ ಇತ್ತು ಅಂತ ಇಟ್ಕೊಳ್ಳಿ, ಇತ್ತು ಹಾಗೆಲ್ಲ. ಒಬ್ಬೊಬ್ಬನ ಹತ್ರ 100 ಎಕರೆ, 50 ಎಕರೆ, 40 ಎಕರೆ, ಈ ಥರ ಎಕರೆಗಟ್ಟಲೆ ಭೂಮಿ ಇರ್ತಿತ್ತು. ಒಂದ್ ಮನೇಲಿ ಎಷ್ಟು ಅಂತ ಉಳಕ್ಕಾಗುತ್ತೆ? ಕೂಲಿಯವ್ರನ್ನ ಕರ್ಕೊಂಬಂದು ಅವ್ರು ಉಳ್ತಾ ಇದ್ರು. ಆ ಕೂಲಿಯವರು ತುಂಬಾ ಬಡ ರೈತರು ಕಣ್ರಿ, ತುಂಬಾ ಬಡ ರೈತರು. ನೂರಾರು ವರ್ಷ ಕೂಲಿಯವರಾಗೆ ಹುಟ್ಟಿ ಕೂಲಿಯವರಾಗೆ ಬೆಳೆದು ಕೂಲಿಯವರಾಗೆ ಸತ್ತೋಗ್ತಾ ಇದ್ರು. ಇದನ್ನ ನೋಡಿದಂಥ ದೇವರಾಜ ಅರಸು ಅವರು ಯಾರು ಉಳ್ತಿದ್ನಲ್ಲ ಅವನಿಗೆ ಭೂಮಿ ಅಂತ ಅಭೂತಪೂರ್ವವಾದಂಥ ಕಾನೂನು ತಂದ್ರು. ಅವನಪ್ಪ ಅವ್ರ ತಾತ ಎಲ್ಲ ಮೊಮ್ಮಕ್ಕಳಾದಿಯಾಗಿ ಎಲ್ಲ ವಂಶ ಬರೀ ಉಳೋದ್ರಲ್ಲೇ ಬರೀ ಕೂಲಿ ಮಾಡೋದ್ರಲ್ಲೇ ಕಳೆದೋಗ್ತಿದ್ರಲ್ಲ, ಅಂಥವನ ಭೂಮಿ ನೀನೇ ಉಟ್ಕೋ, ನೀನು 2 ಎಕರೆ ಭೂಮಿ ಉಳ್ತಾ ಇದೆಯಲ್ವಾ ಅದು ನಿನಗೆ ಅನ್ನುವಂಥ ಕಾನೂನು ತಂದ್ರು. ಸಿರಿವಂತರಿಗೆ ಸಿಡಿಲಾಘಾತ ಅದು, ಶಾಕಿಂಗು. ಹಾಗಾದ್ರೆ ಆ ಕಾಯ್ದೆ ತಂದ್ರಲ್ಲ ಎಲ್ಲ ಉಳೋನ್ಗೆ ಭೂಮಿ ತುಂಬಾ ಜನಕ್ಕೆ ಭೂಮಿ ಸಿಕ್ತಾ? ಇಲ್ಲ ರೀ, ದುರದೃಷ್ಟವಶಾತ್ ಇಲ್ಲ, ಸಿಕ್ಲಿಲ್ಲ. ತುಂಬಾ ಜನಕ್ಕೆ ಗೊತ್ತೇ ಇಲ್ಲ ರೀ. ಹಳೆ ಮೈಸೂರು ರಾಜ್ಯ, ಚಾಮರಾಜನಗರದಿಂದ ದಾವಣಗೆರೆ ಜಿಲ್ಲೆ ಹರಿಹರದವರೆಗೆ ಹಳೆ ಮೈಸೂರು ರಾಜ್ಯದಲ್ಲಿ ಒಂದು ಸ್ವಲ್ಪ ಜನ ಭೂಮಿ ಕೊಟ್ಟರು, ನಾವು ಎಲ್ಲ ಕೊಟ್ವಿ, ಭೂಮಿ ಕೊಟ್ಟರು ತುಂಬಾ ಜನ. ಆದರೆ ಉತ್ತರ ಕರ್ನಾಟಕದಾದ್ಯಂತ ಇದ್ದಂಥ ಏನು ತುಂಬಾ ಬಲಾಢ್ಯರಾದಂಥ ಭೂಮಾಲೀಕರು ಮತ್ತು ಸಿರಿವಂತ ಜಮೀನ್ದಾರರು ಯಾರು